ಮುರಳಿ, ನಮ್ಮವೆಲ್ಲ ಬ್ಯಾಗ್ಗಳ ನಮ್ಮ ಕಾರ್ಗಿಡ್ಸ್ಬಿಡು. ಹುಡ್ಗಂಗೆ ಹೇಳಿನಿ ನಮ್ಮ ಯಾವ್ಯಾವ ಅಂತವ. ಹ್ಞೂ ಕಣಮ್ಮ, ಇಕ್ಸ್ತೀನಿ. ಮುರಳಿ, ಸತೀಶ್ ಅವರಲ್ಲಿ? ಸಸಿಯಕ್ಕ, ಸತೀಶಣ್ಣ ಮೇಲ್ಗಡೆ ಸೂಟ್ ನೋಡ್ಕೊ ಬಂದಿದ್ವಲ್ಲ, ಅದನ್ನ ತಗೊಂಬರಕ್ಕೆ ಹೋಗೋನೆ. ಓ ಹಂಗ, ಸರಿ. ಅತ್ತೆನೂ ಪವಿನೂ ಆಚೆ ಅವರೇ, ನಾನು ಅಮ್ಮನೂ ಹೋಯ್ತೀವಿ. ನೀವು ಎಲ್ಲ ಬ್ಯಾಗ್ಗಳು ನೀಟಾಗಿ ಬಿಲ್ ಮಾಡಿಸ್ಕೊಂಡು ನಮ್ಮವು ನಮ್ಮ ಕಾರ್ಗೆ, ನಿಮ್ಮ ನಿಮ್ಮ ಕಾರ್ಗೆ ಇಡಿಸ್ಕೊಬಿಡಿ. ಹ್ಞೂ ಸರಿ ಆಯಿತು. ಇಲ್ಲಿ ಕತೆ ಮುಗೀತು, ಮುಂದಕ್ಕೆಲ್ಲಿಗೆ? ಇದೇನಪ್ಪ ಹಿಂಗೆ ಕೇಳಿ, ಇವತ್ತು ಬಂದಿದ್ದೆ ಬಟ್ಟೆ ಒಡವೆ ತಗೊಂಡು ಹೋಕೆ. ಅದೇ ಕಣೋ, ಇವಾಗ ಬಟ್ಟೆದಾಯ್ತು, ಒಡವೆ ತಗೊಂಡು ಹೊಂಟ್ಬೇಕು. ಏಮೋ, ಈಗಲೇ 3 ಗಂಟೆ ಮಾಡೋದು ಇಲ್ಲೇ, ಇನ್ನು ಒಡವೆ ಅಂಗಡಿಲಿ ಅದೆಷ್ಟು ಮಾಡಿರೋ ಏನಿಲ್ಲ, ಅದ ಪಕ್ಕದಲ್ಲಿ ಮನೆ, ಹೋಗೋದು ಬೇಡವಾ ಅಷ್ಟು ದೂರಕ್ಕೆ? ಇಲ್ಲ ನೀ, ಒಡವೆ ಅಂಗಡಿಲಿ ಇಷ್ಟೊಂದು ಲೇಟ್ ಆಗಲ್ಲ. ಇಲ್ಲಿ ಬಟ್ಟೆ ಅಂದರೆ ತುಂಬ ಜನಕ್ಕೆ ಬಟ್ಟೆ ತಗೊಳಕ್ಕಿತ್ತು. ಮತ್ತು ಬಟ್ಟೆ ಅಂತ ನೋಡ್ತಾ ಕೂತ್ರೆ ಕ್ವಾಲಿಟಿ ಡಿಸೈನು ಅಂತ ತರಾವರಿ ಸಿಗ್ತಾವಲ್ಲ, ನೋಡ್ತಾ ಇದ್ಬಿಡ್ತೀವಿ. ಒಡವೆಲಿ ಹಂಗಲ್ವಲ್ಲ, ಒಂದು ಸ್ವಲ್ಪ ಒಡವೆ ತಗೊಳಕ್ಕಿರೋದು, ಅದರಲ್ಲಿ ಎಲ್ರಿಗೂ ಯಾವ್ದು ಒಪ್ಪುತ್ತದೋ ಅದನ್ನ ಬಡ ಬಡ ಪ್ಯಾಕ್ ಮಾಡಿಸ್ಕೊಂಡು ಹೊಂಟ್ಬಿಡೋಣ. ಸರಿ ಸಸಿಯಕ್ಕ. ಸಸಿಯಕ್ಕ, ನೀವೇನಾದ್ರು ಜಾಸ್ತಿ ಇಸ್ತಿ ಒಡವೆ ತಗೋಬೇಕಾ ಹೆಂಗೆ? ಇಲ್ಲ ಮುರಳಿ, ಅದೇನೋ ನಂಗೆ ಗೊತ್ತಿಲ್ಲ, ಅತ್ತೆ ಬಂದವರಲ್ಲ ಅವ್ರು ನೋಡ್ಕೋತಾರೆ. ಅದು ಅವ್ರ ಅತ್ತೆದು ಸ್ವಲ್ಪ ಒಡವೆವಂತೆ, ಅವೇನೋ ಹಾಕೋದು ಬೇಡ ಬೇಕು ಅಂತ ಇದ್ರು, ಅದೇನು ಕತೆ ಮಾಡ್ತಾರೋ ಗೊತ್ತಿಲ್ಲ. ಏನು ಮದುವೆಗೆ ಹಳೆ ಒಡವೆ ಹಾಕ್ತಾರಂತ? ಇಲ್ಲ ಇಲ್ಲ, ಅದನ್ನೇ ಬೇಡ ಅಂತ ಇದ್ರು ಮಾವ, ಏನೋ ಗೊತ್ತಿಲ್ಲ ನನಗೆ. ಮುರಳಿ ಸುಮ್ಕಿರಪ್ಪ, ಅದು ಅವ್ರದ್ದೇನೋ ಇರ್ತದೆ, ಹಂಗೆಲ್ಲ ಕೇಳಬಾರ್ದು. ಸರಿ ಸರಿ, ಹಂಗಾರೆ ನೀವಿಬ್ಬರು ಓಡೋಗಿ ಅಲ್ಲಿ ನೀವು ಎಲ್ಲರೂ ಕಾರಲ್ಲಿ ಕೂತೀರಿ, ನಾನು ಸತೀಶಣ್ಣ ಬಿಲ್ ಮಾಡಿಸ್ಕೊ ಬರ್ತೀವಿ. ಹಂಗೆ ಒಡವೆ ಅಂಗಡಿ ನಿಮ್ಗೆ ಯಾವ್ದಾದ್ರು ಗೊತ್ತೇ ಇಲ್ಲಿ? ಇಲ್ಲ, ನಾವು ಒಡವೆ ಅಷ್ಟಾಗಿ ತೊಗೊಳಕ್ಕೆ ಬರೋಕ್ಕಿಲ್ಲ ಈ ಕಡೆಗೆ. ಇಲ್ಲ ಏನಾರ ಒಳ್ಳೆ ಅಂಗಡಿ ಕೇಳ್ಬಿಟ್ಟು ಹೋಗ್ಬೇಕು. ಇಲ್ಲ, ನಾವು ಸಿಟಿಗೆ ಬಂದೇನು ತಗೊಂಡಿಲ್ಲ, ಟೌನಲ್ಲಿರೋ ಆಚಾರ್ಯ ಹತ್ರನೇ ಮಾಡಿಸ್ತಾ ಇದ್ದಿದ್ದು ನಮ್ಮ ಅಮ್ಮ ಮನೇಲುವೆ. ಇಲ್ಲಿ ಬಂದಮೇಲೆ ಅತ್ತೆ ಮಾವ ಬರೋರು, ನಮಗೆ ಗೊತ್ತಿಲ್ಲ. ಗೊತ್ತಿರೋ ಅತ್ತೆ ಗೊತ್ತಿರಬೇಕು, ಇಲ್ಲ ನಿಮ್ಗೆ ಯಾವ್ದು ಗೊತ್ತೋ ಅಲ್ಲಿಗೆ ಕರ್ಕೊಂಡು ಹೋಗ್ರಿ. ಒಟ್ನಲ್ಲಿ ಚಂದಾಕಿರ್ಬೇಕಷ್ಟೇ. ಸರಿ ಅಕ್ಕ, ನಾನು ಇಲ್ಲಿ ಯಾರನ್ನಾರ ವಿಚಾರಿಸ್ಬಿಟ್ಟು ಅಂಗಡಿ ಅಡ್ರೆಸ್ ತಗೋತೀನಿ, ನೀವು ನಡೀರಿ. ಯಾಕೆಂದರೆ ಕೆಲವು ಅಂಗಡೀಲಿ ಕೆಲವು ಥರ ಚಿನ್ನ, ಕೂಲಿ, ಮಜೂರಿ ಅಂತಾರೆ, ಅವೆಲ್ಲ ತಿಳ್ಕೊಂಡು ಹೋದರೆ ಒಳ್ಳೇದು. ಹೋದ್ಮೇಲೆ ಟೊಪ್ಪಿ ಹಾಕ್ಸ್ಕೊಂಡ್ರೆ ಈ ಬಟ್ಟೆದಾರು ಒಸಿ, ಒಡವೆದಾರ ಜಾಸ್ತಿ, ಅದಕ್ಕೆ. ಹೂ ಕಣಪ್ಪ, ಆಮೇಲೆ ಒಂದು ಕೆಡ್ಕೊಟ್ಟಂಗಾದತ್ತು. ಆದ್ರೆ ಇಲ್ಲಿ ತಗೊಳ್ಳೋಣ, ಇಲ್ಲಾಂದ್ರೆ ಆಚಾರ್ಯ ಮಾಡ್ಸೋಣ. ಮೋ ಏನಮ್ಮ, ಈಗ ಟೈಮ್ ಇಲ್ಲದೆ ಇರೋದು ಕಲ್ವೆ ನಮ್ಮ ಇಲ್ಲಿ ಗಂಟೆ ಬಂದಿರೋದು. ಈಗ ಅದರೊಳಗಡೆ ಆಚಾರ್ಯ ಬೇರೆ ಮಾಡ್ಸೋಕೆ ಟೈಮ್ ಅದ? ಇಲ್ಲೇ ರೆಡಿಮೇಡ್ ಸಿಗ್ತಾವೆ, ತಗೊಂಡು ಹೋಗಂತ ತಗೋ ಹುಡುಕಿ. ಸರಿ, ಬಿರ್ಬೇನು ಮುಗಿಸ್ಕೊ ಬರ್ರಪ್ಪ, ತಡ ಆಗೋಯ್ತು, ಇನ್ನೂ ಹೊಟ್ಟೆ ಹಸಿತದೆ. ಹೆಂಗಸ್ರು ಕತೆನೇ ಅರ್ಥ ಹಾಕಿಲ್ಲ. ಅಷ್ಟೊತ್ತಿಂದ ಸೀರೆ ನೋಡ್ಕೊಂಡು ಕೂತವ್ರು ಇವರು, ಈಗ ನಮಗೆ ಬಿರ್ಬಿರ್ನ ಅಂತಾರೆ, ಹೊಟ್ಟೆ ಬೇರೆ ಹಸಿತಾದಂತೆ. ಓ, ಈ ಪುಣ್ಯಾತ್ಮ ಸತೀಶಣ್ಣ ಇನ್ನೂ ಬರ್ಲಿಲ್ವಲ್ಲಪ್ಪ, ಎಲ್ಲಿ ಯಾರನ್ನ ಕಾಲು ಎಳ್ಕೊಂಡು ನಿಂತವನೋ? ನೀವೆಲ್ಲ ನಡೀತೀರಿ ನಡೀತೀರಿ, ಬರ್ತೀನಿ ನಾವು ತಗೊಂಬರ್ತೀವಿ, ನೀವು ಕುತ್ಕೊಳ್ರವ ಕಾರಲ್ಲಿ ಬರ್ತೀವಿ. ಯಾಕೋ ಅಂಕಿಸ್ಕೊತಾ ಇದ್ದೀ? ಸುಮ್ಕಿರೋ ಸತೀಶಣ್ಣ, ಅವರೆಲ್ಲ ತಿರುಗ್ಕೊಂಡು ಬಂದ್ಬಿಟ್ರೆ ಇನ್ನೆರಡು ಗಂಟೆ ಟೈಮ್ ನಮ್ಮನ್ನ ಇಲ್ಲೇ ಕುಡಿಸ್ಬಿಡ್ತಾರೆ. ನನ್ಗೆ ಕಾಲು ಜೋ ಮಿಡ್ದೋಗದೆ. ಏನು ಸೀರೆ ತಗೋತೀವಿ ಬಟ್ಟೆ ತಗೋತೀವಿ ಅಂತ ಹಿಂಗ ಮಾಡೋದು, ಬಿಟ್ರೆ ದಿನಗಟ್ಲೆ ಕುತ್ಕೊಬಿಡ್ತಾರೆ. ಅದಕ್ಕೆ ಫಸ್ಟ್ ಕಲ್ಸೋಣ ಇಲ್ಲಿಂದ ಅಂತ ಹಂಗಂತ ಇವ್ನಿ. ಅಯ್ಯ, ಈಗಲೇ ಸುಸ್ತಾಗೋರು ಹೆಂಗೋ, ಇದನ್ನ ಸ್ಟಾರ್ಟಿಂಗ್ ಹೋಗೋಣ ಮಗ, ಆಮೇಲೆ ಅದೇ ಊರಬ್ಬ.
ಅಯ್ಯ, ನಾನು ಪವಿನ ಹಿಂಗೆಲ್ಲ ಕರ್ಕೊಂಡೇ ಬರೋಕ್ಕಿಲ್ಲ. ಏನೇ ಬೇಕಾದ್ರೂ ಕೈಲಿ ಮೊಬೈಲ್ ಇರ್ತದೆ, ಪಟಕ್ಕಂತ ಆರ್ಡ್ರ್ ಮಾಡು, ಮನೆ ಬಾಕ್ಲು ಬರ್ತದೆ, ತಗೊಂಡು ಐಕೊಂತೀನಿ ಅಷ್ಟೇ. ಓಹೋ, ಹಂಗೆಲ್ಲ ಆರ್ಡ್ರ್ ಮಾಡೇ ತಗೊಳಂಗಿದ್ದೀರಿ. ದಿನ ದಿನಕ್ಕೆ ಬಟ್ಟೆ ಅಂಗಡಿ ಈ ಮಟ್ಟಕ್ಕೆ ಏನಂತಾರೆ ಡೆಕೋರೇಷನ್ ಆಯ್ತಾ ಇರಲಿಲ್ಲ ತಗೋ. ಒಂದಾದ್ಮೇಲೆ ಒಂದು ಒಂದಾದ್ಮೇಲೆ ಒಂದು ಹೊಸ ಹೊಸ್ದಾಗಿ ಬರ್ತಾನೆ ಇವೆ, ಡೆಕೋರೇಷನ್ ಆಯ್ತಾನೆ ಇವೆ. ಹಂಗೆ ಜನ ಮೊಬೈಲೆಲ್ಲ ತಗೊಳಂಗಿರೋ ಬಟ್ಟೆ ಅಂಗಡಿಯಲ್ಲೆಲ್ಲ ಇರ್ತಿದ್ದು. ಅಯ್ಯೋ ಯಪ್ಪ, ನೀನು ಸುಮ್ಕಿರೋ, ನೀನೇನು ಹೇಳಿ ಎದುರಿಸ್ಬೇಡ. ಏ, ಈಗಲೇ ಸಾಕಾಗೋಗಿನಿ, ಹೊಟ್ಟೆ ಬೇರೆ ಹಸಿತಾದೆ, ಕೋಪ ಬಂದ್ಬಿಡೋದು ನಮ್ಮ ಅವ್ವ ಒಬ್ಳಿದ್ದೀರೆ. ಪವಿ ನಿಮ್ಮ ಮತ್ತೆಲ್ಲ ಅವರೇ ಸಸಿ ಅಕ್ಕ ಅಂದ್ಬಿಟ್ಟು ಸುಮ್ಕಾವಿನಿ. ಏನೂ ಮಾಡ್ಕೊಳಕ್ ಹಾಕಿಲ್ಲ ಮಗ. ಸಿಟ್ಟು ಬಂದ್ರೂ ನಾವೇ, ಅವಳು ಬಂದ್ರೂ ನಾವೇಯ. ಏ ಸತೀಶನ, ಇಲ್ಲೇ ಮಾತಾಡ್ಕೊಂಡು ನಿಂತಿದ್ದಾಯ್ತು. ಇನ್ನು ಅವ್ರಿಗೆಲ್ಲ ಊಟ ಕೊಡಿಸಿ ಒಡವೆ ಅಂಗಡಿ ಕರ್ಕೊಡ್ಬೇಕು. ನಡಿ ಬಿರ್ಬಿನ. ಬಾರಪ್ಪ, ಬಿಲ್ಲು ಕೊಟ್ಟು ಕಳ್ಸೀನಿ. ಅಲ್ಲೋಡು, ಅವ್ರಿಗೆಲ್ಲ ಜೋಡಿಸ್ತಾವನೆ ನಿಮ್ಮ ಅಂಗಡಿಯ. ಜೋಡಿಸಿದ ತಕ್ಷಣ ಬಿಲ್ ಇಷ್ಟು ಅಂತಾರೆ, ರಪ್ಪ ಅಂತ ಕೊಟ್ಬಿಟ್ಟು ರಪ್ಪ ಅಂತ ಹೊಂಟ್ಬಿಡೋಣ. ಏ ಕಮ್ಮಿ ಗಿಮ್ಮಿ ಮಾಡಲ್ವಾ ಕೇಳೋಣ? ಏ ಸುಮ್ಕಿರ ಮಗ, ನಾನು ಕೇಳ್ದಿರ ಬಿಟ್ಟೇನೆ. ಆ ಹುಡುಗನ ಆಗಲೇ ಆ ಬುಟ್ಟಿಗೆ ಹಾಯ್ಕೊಳಕ್ಕೆ ಅಂತ ಹೋದೆ. ಏ ಸ್ವಾಮಿ, ಅಲ್ಲಿ ನಿಮ್ಮ ಬಿಲ್ ಮೇಲೆ ಏನಾಗ್ತದೆ 10% ಡಿಸ್ಕೌಂಟ್ ಕೊಡ್ತಾರೆ, ಅದ್ರ ಮೇಲೆ ಕೇಳಿದ್ರೆ ಬಟ್ಟೆ ಇಸ್ಕೊಂಡು ನಿಮ್ಮನ್ನು ಕಳಿಸ್ಬಿಡ್ತಾರೆ ಅಂದ. ಓಲಿ ಬಿಡವ, ನಮ್ಮ ಹೆಂಗಸ್ರು ಇಷ್ಟೊಂದು ಕಷ್ಟಪಟ್ಟವ್ರೆ ಅಂತ ಸುಮ್ಕಾದೆ. ಹ್ಞೂ, ಆಗೋ ಅಲ್ಲೋಡು ಬೋರ್ಡ್ ಹಾಕ್ಬಿಟ್ಟವ್ರೆ, ನೋ ಬಾರ್ಗಿನ್ ಅಂತೆ. ಹ್ಞೂ, ನಮ್ಮಂತ ಒಳಮುಕ್ಕಳು ಬರ್ತವೆ ಅಂತ ಫಸ್ಟೇ ಬೋರ್ಡ್ ಹಾಕ್ಬಿಟ್ಟವ್ರೆ. ಅರೆ ಕನ್ನಡದ ಹಾಕಿಲ್ಲ, ಇಂಗ್ಲೀಷಾಗ ಹಾಕವ್ರೆ. ನಮ್ಗೆ ಅದು ಓದೋಕೆ ಬರ್ದಿರ ತಿರ್ಗೋಗಿ ನಾವು ಕೇಳೋರು ಏನಂತಾರೆ, ಬಾರ್ಗಿನ್ ಮಾಡಬೇಡ, ಬಾಯಿ ಮುಚ್ಕೊಂಡು ಹೋಗು ಅಂತಾರೆ. ಸರಿ ನಡಿಯಪ್ಪ ಅತ್ತಿಗೆ, ಮದುವೆ ಆದ್ಮೇಕೆ ಗಂಡ ಇಕ್ಳು ಆಚೆ ಬಂದರು ಬಾಯಿ ಮುಚ್ಚದೆಯಾ, ಒಳಿಕೋರು ಬಾಯಿ ಮುಚ್ಚದೆಯಾ. ನಡಿ. ನಮ್ಮ ಗಂಡಸು ಬಟ್ಟೆ ಎಲ್ಲ ತಗೊಂಡ ಅಲ್ವೋ, ಇದೇನು ನಮ್ಮೂರು ತಿಮ್ಮಣ್ಣ ಅಂಗಡಿ ಅನ್ಕೊಬಿಟ್ಟೆ ಅಂತ ನಾವೇ ಎತ್ಕೊಂಡು ಓಡಾಡೋಕ್ಕೆ. ಇದು ಇದಿಷ್ಟ ಅಂದರೆ ಆ ಹುಡುಗರು ಎತ್ಕೊಂಡು ಎತ್ಕೊಂಡು ಹೋಗಿ ಅಲ್ಲಿ ಜೋರು ಸಿಕ್ಕವ್ರೆ. ಇನ್ನು ಬೇಕಾಗ್ದಿರೋ ಬ್ಯಾಡವಾಗ್ದಿರೋ ಎಲ್ಲ ಜೋಡಿಸ್ಬಿಟ್ಟಿರ್ತಾರೆ, ನೋಡ್ಕೊಂಡು ತಗೋಬೇಕಷ್ಟೇ, ಯಾವುದು ಹುಡುಗಿಡಲ್ಲ, ಯಾಕಂದ್ರೆ ಅವ್ರು ಬಿಲ್ ಆಗ್ಬೇಕಲ್ವೇ. ನಡಿ ನಡಿ. ಯಾಕ್ಲಾ ಭಯ ಆಯ್ತದಾ? ದುಡ್ಡು ಹೊಸಿ ತಂದಿದ್ಯಾ? ಆಮೇಲೆ ಬಿಲ್ ಜಾಸ್ತಿ ಆಗ್ಬಿಟ್ರೆ ಹೆಂಗಪ್ಪ ಎಲ್ಲರ ಮುಂದೆ ನಿಂತಿದ್ಯಾ? ಏ ಇಲ್ಲ ಇಲ್ಲ, ನಂಗೆ ಗೊತ್ತಲ್ಲ, ನನ್ನ ಬಟ್ಟೆಗಳು ನೀವು ಕೊಡ್ಸೋದು, ಪೊಯ್ ಬಟ್ಟೆಗೆ ಎಷ್ಟು ಅಂತ ತಿಳ್ಕೊಂಡಿನಿ. ಅದು ಬಿಟ್ರೆ ಉಡ್ಸವ ನಮ್ಗೆ ಯಾರು ಬೇಕು ಅವ್ರಿಗೆ ಮಾತ್ರ ತಗೋ, ಜಾಸ್ತಿ ಆಗ್ಬೇಡ ಅಂತ ನಮ್ಮ ಅವ್ವಂಗೆ ಹೇಳಿದೆ. ನಮ್ದು ಕಡಿಮೆನೇ, ನಿಮ್ಮವೇ ಜಾಸ್ತಿ ಆಗೋದು. ಅದಾಗಲಿ ಬಿಡ್ಲಾ, ಜಮೀನ್ದಾರ ಮಗಳ ಮದುವೆ ಇನ್ಯಾರು ಕೊಟ್ಟನು? ಹ್ಞೂ ಹ್ಞೂ ಬಾ, ನಿಮ್ಮ ಜಮೀನ್ದಾರಿಗೆ ಏನು ಫ್ಯಾಕ್ಟ್ರಿಗಳವೆ ಕೊಡ್ತೀರೇನೇನು ಮಾಡೋರು, ಬಾ ಬಿಲ್ ಮಾಡಿಸು. ಅಮ್ಮ ಅದೇನಮ್ಮ ಅಷ್ಟೋ ತನಕ ಸೀರೆ ಅಂಗಡಿಲಿ ತಡ ಮಾಡಿದ್ದು ಮಾಡಿದ್ದೆ, ಇನ್ನು ಬೇರೆ ಕಡೆ ಹೋಗ್ಬೇಕು ಅಂತ ಗೊತ್ತಿಲ್ವಾ ನಿಂಗೆ? ಇದೇನೋ ಮುರಳಿ, ನಾನೊಬ್ಳೆ ಮಾಡ್ದಂಗೆ ಆಡ್ತಿದ್ಯಾ, ಅವರೆಲ್ಲ ಇರ್ಲಿಲ್ವೇನೋ? ಎಲ್ಲರೂ ಸೇರ್ಸಿ ಕೂತ್ಕೊಂಡು ಅಷ್ಟು ಸೀರೆ ತೆಗಿಬೇಕು ಅಂದ್ರೆ ಸುಮ್ಕೆನಾ? ಹೊಸಿ ಟೈಮ್ ಆಯ್ತದಪ್ಪ, ಏನು ಮಾಡೋಕ್ಕಾಗತ್ತು ನಡಿಯಪ್ಪ, ಅದಕ್ಕೆಲ್ಲ ಕೋಪ ಮಾಡ್ಕೋಬಾರ್ದು. ಹಂಗಲ್ಲ ಕಣಮ್ಮ, ಈಗ ನೀನೇನಾರು ತಡ ಮಾಡಿರೋ ಅವ್ರೇನು ಅನ್ಕೋತಾರೆ, ಏನಪ್ಪ ಇವರು ಇಷ್ಟೊತ್ತಾದ್ರೂ ಎದ್ದೋಳಲ್ಲ ಅನ್ನಲ್ವಾ? ನಾನು ಕಾದು ಕಾದು ಸಾಕಾಯ್ತು. ಅವಳು ಆ ಪವಿನೂ ಹಾಗೆ ಒಂದು ಲೆಹಂಗಾ ತೊಗೊಳಕ್ಕೆ 3 ಗಂಟೆ ಟೈಮ್ ತೊಗೊಂಡ್ಲು. ಅಯ್ಯ, ಮದುವೆ ಹೆಣ್ಣು ಅಂದಮೇಲೆ ಆಸೆ ಇರಲ್ವೇನೋ, ಹಂಗಾಗಬೇಕು ಹಿಂಗಾಗಬೇಕು ರೆಡಿ ಅಂತವ. ಒಂದು ಹೆಚ್ಚು ಕಡಿಮೆ ಆಯ್ತದ, ಅದಕ್ಕೆ ಸಿಟ್ಟು ಮಾಡ್ಕೋಬಾರ್ದು. ಆಮೇಲೆ ಅವ್ರ ಮುಂದೆ ಏನಾರು ಅಂದ್ಯಾ, ಸುಮ್ಮನಿರು. ಸರಿ, ನಿನ್ನ ಬಟ್ಟೆ ಎಲ್ಲ ತಗೊಂಡ, ಕೊಡ್ಸೋರ್ಗೆಲ್ಲ ತಗೊಂಡ?
ಹ್ಞೂ, ತೊಗೊಂಡೆ ನಾನು ನಾಲ್ಕು ಜೊತೆ ತೊಗೊಂಡೆ. ಅವರು ಸೂಟು, ರೇಷ್ಮೆ ಪಂಚೆ ಶರ್ಟು ಕೊಡ್ಸರು. ಉಡ್ಸೋರ್ಗೆ, ಮಾವಂಗೆ, ಮಗನಿಗೆ, ಅವ್ರು ಇವರು, ಶ್ರುತಿ ಅಕ್ಕನ ಗಂಡಂಗೆ, ಅವ್ರು ಇವ್ರಿಗೆ ಎಲ್ಲರಿಗೂ ಸೇರಿ, ಮತ್ತು ಇವರು ಪವಿಯವ್ರ ಅಪ್ಪನಿಗೆ, ಸತೀಶಣ್ಣಂಗೆ, ಕಿಶೋರಂಗೆ ಎಲ್ಲ ಸೇರಿಸಿ ಒಂದು 15ರಿಂದ 20 ಜೊತೆ ಅವ್ರಿಗೆ ತಗೊಂಡಿವ್ನಿ ಎಲ್ಲರಿಗೂ ಸೇರಿಸಿ. ನಂದೊಂದು ಐದು ಜೊತೆ ತಗೊಂಡಿವ್ನಿ ಎಕ್ಸ್ಟ್ರಾ ಓಡಾಡಕ್ಕೆ ಬೇಕು ಅಂತವ. ಎಲ್ಲ ಸೇರಿ ತಗೊಂಡಿದ್ದೀನಿ ಬಿಡು, ನಮ್ಗೇನೇನು ಬೇಕು ಎಲ್ಲ. ಒಳ್ಳೇದು ಕಣಪ್ಪ, ಒಳ್ಳೇದು. ನಾನು ಉಡ್ಸೋರ್ಗೆ ಅಂತೇಳಿ ಸುಮ್ಕೆ ಯಾಕೆ ಅವ್ರು ಇವ್ರಿಗೆ ಬೇಡವಾಗದೇ ಇರೋರಿಗೆಲ್ಲ ಬೇಕು ಬೇಕಾದವ್ರಿಗೆ ಒಂದು 25, 26 ಸೀರೆ ತಗೊಂಡಿವ್ನಿ. ಪವಿಗೆ ಅಂತೇಳಿ ಒಂದು ನಾಲ್ಕು ಸೀರೆ ತಗೊಂಡೆ. ಪವಿಗೆ ಸೀರೆನಾ? ಯಾಕೆ, ರೇಷ್ಮೆ ಸೀರೆ ತಗೊಳ್ಳಿಲ್ವಾ? ಅಯ್ಯೋ, ರೇಷ್ಮೆ ಸೀರೆ ತಗೊಂಡಿದ್ದೀನಪ್ಪ, ದಾರೆ ಸೀರೆನೂ ತಗೊಂಡಿದ್ದೀನಿ. ಇದ್ರದ್ದು ಮನೆ ಹತ್ರ ಉಡೋಕ್ಕೆ ಪಣಕ್ಕೆ ಅಂತ ಒಂದು ನಾಲ್ಕು ತೆಗ್ದಿದ್ದೀನಿ. ಅಯ್ಯೋ, ಅವಳು ಉಡ್ತಾಳೆ ನಮ್ಮ ಸೀರೆನೆಲ್ಲ, ಯಾಕಮ್ಮ ತಗೊಳಕ್ಕೋದೆ? ನೀನು ತಗೊಂಡೋ ಇಲ್ವೋ? ಅಯ್ಯೋ, ಉಡ್ತಾಳೆ ಹೆಂಗೋ, ನಮ್ಮನೆಗೆ ಬಂದಾಗ ಇರಲಿ ಅಂತ ತಗೊಂಡಿವ್ನಿ. ಅಕಸ್ಮಾತ್ ಅವಳು ಉಡ್ಲಿಲ್ಲ ಅಂದರೆ ಈ ಮದುವೆಗೆ ಕರಿದ ಹಂಗೆ ಹಿಂಗೆ ಅಂತ ಬಂದವ್ರಿಗೆ ಯಾರಿಗಾರ ಇರಲಿ ಅಂತನೂ ಐತೆ. ಏ, ಹೆಂಗಾಯ್ತದೋ ಹಂಗೆ ಮಾಡಂತ ತಗೋ. ನನಗೆ ಸೀರೆ ತಗೊಂಡೆ ಕಣಪ್ಪ, ಒಂದೇ ಒಂದು ರೇಷ್ಮೆ ಸೀರೆ. ಇನ್ನೊಂದು ಎರಡು ಆ ಮನೇಲಿ ಬ್ಲೌಸು ಸಿಕ್ಕಿವ್ನಿ, ಅವು ಇವು ಎಲ್ಲ ಸಾಕು. ಒಂದೇ ತಗೊಂಡ? ಏನಮ್ಮ ನೀನು? ನಾನು ಹೇಳಿಲ್ವಾ, ಒಂದು ನಾಲ್ಕೈದು ತಗೊಳಕ್ಕಿಲ್ವಾ? ಈ ಓಡಾಟಕ್ಕೆಲ್ಲ ಹಳೆ ಸೀರೆ ಉಟ್ಕೊಂಡು ಓಡಾಡ್ತೀಯ. ಏನು ತೊಗೊಂಡಿದ್ರೆ ಈಗಲ್ದೆ ಇನ್ಯಾವಾಗ ತಗೋತಿ? ಒಳ್ಳೆ ಹುಡುಗ, ಒಂದೇ ಅಂತೆಲ್ಲ ಆಯಿತು. ರೇಷ್ಮೆ ಸೀರೆ ಮದುಗಾಯ್ತು. ಇನ್ನು ಮನೇಲಿ ಹೊಲ್ಸಿಕ್ಕಿರವ ಚಪ್ರಕ್ಕೆ ಶಾಸ್ತ್ರಕ್ಕೆ ಅಂತ ಉಟ್ಕೋತೀನಿ. ಆಮೇಲೆ ಮನೆ ಹತ್ರ ಉಟ್ಕೊಳ್ಳೋಕ್ಕೆ ಒಳ್ಳೊಳ್ಳೆ ಅವಲ್ಲ ಮನೇಲಿ ಹುಟ್ಟಿರವು. ಏನಾಗವೆ ಸೀರೆಗಳು? ಯಾಕೆ ಸುಮ್ಮನೆ ಬಟ್ಟೆಗೆ ದುಡ್ಡು ಹಾಕ್ಬೇಕು ಮಗನೇ? ಹ್ಞೂ, ಬೇರೆ ಟೈಮಲ್ಲಿ ಹೇಳಿದ್ನಾ? ಮದುವೆ ಟೈಮಲ್ಲಾದ್ರು ಚೆನ್ನಾಗಿರೋದು ಬೇಡವಾ? ದುಡ್ಡು ಯಾವಾಗಲೂ ಸಂಪಾದನೆ ಮಾಡ್ಕೋಬೋದು. ಮರ್ಯಾದೆ ಮರ್ಯಾದೆ ಎಲ್ಲ ಮಗ, ಮರ್ಯಾದೆ ಇದ್ದೇ ಇರ್ತದೆ. ನಾವು ಹೊಸಬಟ್ಟೆ ಇಕ್ಕೊಬಿಟ್ರೆ ಬರೋಕ್ಕಿಲ್ಲ. ನಾವು ಬಡತನ ಬೆಳೆದವರು, ಕಷ್ಟ ಸುಖ ತಿಳಿದವರು. ಬಟ್ಟೆಗಳಿಗೆ ದುಡ್ಡು ಹಾಕಿ ಯಾಕೆ ಒಟ್ಟಿಗೋ ಬಟ್ಟೆಗೋ ಅಂತವ. ಬಟ್ಟೆಗೆ ಹಾಕದೆ ಇನ್ನೊಂದ್ರ ಮೇಲೆ ಹಾಕಿರಾಯ್ತು. ಇನ್ನು ಈಗ ಚಿನ್ನಕ್ಕೆ ಹೋಯ್ತೀವಿ ನೋಡು, ಅಲ್ಲಿ ಒಂದು ಎರಡೋ ತಗೊಬೋದು ಎಷ್ಟು ಬೇಕಾರ. ಯಾಕೆ ನಾವು ನಾಳೆ ಕಷ್ಟ ಸುಖಕ್ಕಾಗ್ತವೆ. ಬಟ್ಟೆಗೆ ಹಾಕಿ ಏನು ಮಾಡಿ? ಮೋ, ನಿಂಗೆ ನಮಗೆ ಗೊತ್ತು, ಈಗ ಹೊಟ್ಟೆಗದ ಅಂತ ನೋಡೋಕಿಲ್ಲ, ಬಟ್ಟೆ ಚೆನ್ನಾಗಿ ಹಾಕಿದ್ರೆ ಅನೇ ಮರ್ಯಾದೆ ಕಣಮ್ಮ. ಓ, ನಿಮ್ಮ ಕಾಲದವ್ರಿಗೆ ಎಲ್ಲ ಬಟ್ಟೆ ಮೇಲೆ ಅದೇ ತಗೊಳಪ್ಪ, ನಮ್ಗೆ ಹಂಗಲ್ಲ ಕಣ. ಎಲ್ಲದಕ್ಕೂ ಆದಮೇಲೆ ಕಷ್ಟ ಸುಖ ಅಂತ ಇರ್ತದೆ, ಅದಕ್ಕೂ ನೋಡಬೇಕು. ಸರಿ ಸರಿ, ಹೊಟ್ಟೆ ಹಸಿತದೆ. ನಿಮ್ಮ ಜೊತೆಲಿ ಕೂತ್ ಕೂತ್ ಸಾಕಾಗೋಯ್ತು. ಅವ್ರಿಗೆ ಫೋನ್ ಮಾಡಿ ಹೇಳು, ಮುಂದೆ ಎಲ್ಲಾರು ಹೋಟ್ಲು ಸಿಕ್ಕರೆ ನಿಲ್ಲಿಸ್ತೀನಿ, ಅಲ್ಲೇ ಬಂದು ನಿಲ್ಸಕ್ಕೆ ಅವ್ರಿಗೂ. ಸರಿ ಕಣಪ್ಪ, ನಿಮ್ಮ ಅತ್ತೆಗೆ ಮಾಡ್ಲೋ, ಸತೀಸಿಗೆ ಮಾಡ್ಲೋ? ಅಯ್ಯೋ, ಯಾರಿಗೊಬ್ರು ಮಾಡಮ್ಮ. ಹಲೋ ಹಲೋ ಸತೀಶ, ಯಾರು ಬೀಗ್ರೆ? ಗಿರ್ಜಮ್ಮ, ಮುಂದೆ ಹೋಟ್ಲು ಸಿಕ್ಕರೆ ಗಾಡಿ ನಿಲ್ಲಿಸ್ತೀವಿ, ನೀವು ಅಲ್ಲೇ ಬಂದು ನಿಲ್ಲಿಸ್ಬಿಡಿ. ಹ್ಞೂ ಹ್ಞೂ, ಹೊಟ್ಟೆ ಹಸಿತದ ನೋಡ್ರಿ ಅದಕ್ಕೆ. ಹ್ಞೂ ಹ್ಞೂ, ಅದೇ ಮುರಳಿ ಹಂಗಂದ, ಅದಕ್ಕೆ ಫೋನ್ ಮಾಡಿದೆ. ಹಾಂ, ಮುಂದೆ ಸಿಕ್ಕಿದ ತಕ್ಷಣ ನೀವು ಹೆಂಗಿರು ಹಿಂದೆ ಬರ್ತಾ ಇದ್ದೀರಾ, ನೋಡ್ಕೊಂಡು ನಿಲ್ಸ್ಕೊಬಿಡಿ. ಊಟ ಮುಗಿಸ್ಕೊಂಡು ಆಮೇಲೆ ಹೋಗೋಣ. ಹಾಂ ಹಾಂ, ಆಯ್ತಮ್ಮ. ಹೇಳ್ದೇನಮ್ಮ? ಹ್ಞೂ ಕಣಪ್ಪ, ಸತೀಶನ ಫೋನ್ಗೆ ಫೋನ್ ಮಾಡಿದೆ, ನಿಮ್ಮ ಅತ್ತಮ್ಮ ಎತ್ತಿದ್ರು, ಹೇಳಿವಿನಿ. ಪವಿ, ಎಲ್ಲ ನಿಮ್ಮವ್ವ ಕಾರಿಂದ ಜಂಪ್ಕಿಂಗ್ ಪಡೆದ್ಬಿಟ್ಟೆ ನೋಡು, ಸದ್ಯ ಎಲ್ಲ. ಅಯ್ಯೋ ಸತೀಶಣ್ಣ, ಅವ್ವ ಮನಿಕಂಡವಳು ನೋಡಾಲೆ, ಸುಸ್ತಾಯ್ತು ಅವಳಿಗೂ ಸೀರೆ ನೋಡಿ ನೋಡಿ ಮನಿಕಬಿಟ್ಲತೆಗೆ. ಸಸಿ, ಯಾರು ಕುಟೆ ಫೋನಲ್ಲಿ ಮಾತಾಡ್ತಾ ಇದ್ದಿದ್ದು ಅತ್ತೆ? ಏ, ಇನ್ಯಾರು, ಮುರಳಿ ಮುರಳಿ ಅವರ ಅಮ್ಮನ ಕೊಟ್ಟೆ. ಅವರು ಹೊಟ್ಟೆ ಹಸಿತದಂತೆ, ಹೋಟ್ಲಿಗೆ ಹೋಗೋಣ ಎಲ್ಲಾರ ನಿಲ್ಲಿಸ್ರಿ ಅಂತ ಫೋನ್ ಮಾಡಿದ್ರು. ಅದಕ್ಕೆ ನಾವು ಹಿಂದೆಲ್ಲ ಹೋಯ್ತಾ ಇದೀವಲ್ಲ, ಅಲ್ಲಿ ನಿಲ್ಲಿಸ್ತಾರಂತೆ, ಅಲ್ಲಿ ನೋಡ್ಕೊಂಡು ನಾವು ನಿಲ್ಲಿಸ್ಬೇಕಂತೆ. ಓಹೋ, ಲೇ ಭವಿ, ಆಲೆ ಗಂಡಿನ ಮನೆಯವ್ರು ಜೋರಾಗೋಯ್ತು ಕಣೆ. ಅವ್ರ ಗೊಟ್ಟ ಸರ ನಾವು ಊಟ ಮಾಡ್ಬೇಕಂದ್ರೆ ಅದು ಅವ್ರು ನಿಲ್ಸಿರ್ತವೆ, ನಾವು ನಿಲ್ಸ್ಕೊಂಡು ಊಟ ಮಾಡ್ಬೇಕೆ? ಏನಿದು ಧೋರಣೆ?
ಏ ಸತೀಶನ, ಸುಮ್ಕಿರೋ. ಏ, ನನ್ನೇ ಕೇಳಿತಿ.
ರೀ, ಏನು ಮಾತಾಡ್ತೀರಪ್ಪ? ಸುಮ್ಕೆ ಗಾಡಿ ಓಡಿಸ್ರಿ. ಅಲ್ಲ, ಅವ್ರೇನೋ ಬಾಯಿ ಮಾತಿಗೆ ಬನ್ನಿ ಎಲ್ಲರೂ ಊಟ ಮಾಡೋಣ ಒಂದೇ ತವ ಅಂತ ಕರೆದ್ರೆ ಅದಕ್ಕೆ ಅದು ಇದು ಅಂತವ. ಅವಳನ್ನ ಕಾಲು ಎಳೆಯಕ್ಕೆ ಏನು ಸಿಗ್ತದೋ ಅದನ್ನೇ ಹಿಡ್ಕೊಬಿಡಿ. ನೋಡ್ದಾ ನೋಡ್ದಾ, ಆಲೆ ನಮ್ಮ ಪೊಯ್ಯಿಗೆ ಕೋಪ ಬಂದ್ಬಿಡ್ತು ಗಂಡ ಮನೆಯವ್ರು ಬೈದಿದ್ದಕ್ಕೆ.
ನಾನೇನಂದೆ ಈಗ? ನನ್ನನ್ನು ಎಳಿಬೇಡ ಅಂದೆ ಅಷ್ಟೇ.
ಆಯ್ತು ಬಿಡುವ, ನಾವೆಲ್ಲ ಇನ್ಮೇಲೆ ಆಚೆ ಹೋದವರು, ನೀವು ನಿಮ್ಮ ಮನೆಯವರೆಲ್ಲ ಒಂದು. ನಾವು ಇನ್ಮೇಲೆ ನಿಮ್ಮನ್ನು ಅವ್ರನ್ನು ರೇಗ್ಸಂಗಿಲ್ಲ, ಮಾತಾಡ್ಸಂಗಿಲ್ಲ. ನೀವೆಲ್ಲ ನಾವು ಕೇಳಬೇಕು ರೀ. ಈಗ ಅವಳನ್ನ ಸುಮ್ಕೆ ಇರಕ್ಕೆ ಬಿಡ್ತೀರಾ, ಅಳಿಸ್ತೀರಾ ಹಿಂಗೆ? ಎಲ್ರಿಗೂ ಹೊಟ್ಟೆ ಹಸ್ತೆ, ಸುಮ್ಕೆ ನೀವು ತಲೆ ತಿನ್ಬೇಡ್ರಿ, ನಡೀರಿ. ಅದೇ ಕಣಮಿ, ನಂಗೂ ಹೊಟ್ಟೆ ಹಸ್ತಿದೆ, ಅದಕ್ಕೆ ನಿಮ್ಮ ತಲೆ ಎಲ್ಲ ತಿನ್ಕೊಂಡು ಬರ್ತೇವೆ.
ನಿನಗೆ ಅಪ್ಪ ಹಿಂಗೆ ಹೇಳ್ಬಿಡ್ತೀನಿ ಅಷ್ಟೇ ಫೋನ್ ಮಾಡಿ. ಸುಮ್ಕೆ ಗಾಡಿ ಓಡಿಸು, ಹೊಟ್ಟೆ ಸಖತ್ ಹಸಿತದೆ, ಎಲ್ಲರೂ ಹೋಟ್ಲು ತಗೊಂಡು ನಿಲ್ಸು. ಅವು ಎದ್ರಂತೂ ಕಿರ್ಚ್ಬಿಟ್ಟಾಳು.
ಕಿರ್ಸ್ಲಿ ಬಿಡು, ನಿಮ್ಮ ಅವನೇ ಓಡಿಸ್ಲಿ ತಗೋ, ಇಲ್ಲ ನೀನು ಓಡಿಸಿ ತಗೋ.
ಸಸಿಯಕ್ಕ, ನಿನ್ ಗಂಡನ್ ಬಾಯೇ ಸುಮ್ಕಿರಕ್ಕಿಲ್ಲ.
ಅವ್ರಿಗೆ ಹೊಟ್ಟೆ ಹಸ್ದಲ್ಲವ, ಅದಕ್ಕೆ ಈ ಹೊಟ್ಟೆಗೆ ಒಂಚೂರು ಬಿದ್ದರೆ ಬಾಯಿ ಮುಚ್ಕೋತಾರೆ ಸುಮ್ಕೆ. ಏನ್ರೇ, ಎಲ್ಲ ಬಟ್ಟೆ ಬ್ಯಾಗ್ಗಳ ನೀಟಾಗಿ ಡಿಕ್ಕಿಗೆ ಹಾಕ್ಸ್ದು, ಇಲ್ಲ ಅಂಗಡಿಯವ್ರನ್ನ ಅಯ್ಯೋ ಪಾಪ ಅಂತ ಹೇಳಿ ಇನ್ನೊಂದೆರಡು ಕವರ್ ಬಿಟ್ಬಿಟ್ಟು ಬಂದ. ಎಲ್ಲ ಖುಷಿ ಹಸ್ತೆ ಬಿಲ್ ತಗೊಂಡು ಕಣಮಿ. ಆಹಾ, ನಮ್ಗೇನು ಬುದ್ಧಿ ಇಲ್ಲ, ಬರೀ ಇವ್ರಿಗೆ ಮಾತ್ರ ಬುದ್ಧಿ ಇರೋದು. ಬಿಲ್ ಮಾಡಿಸ್ತಾ ಇದ್ರೆ ಹುಡುಗನ ಕೈಲಿ ಕೊಟ್ಟು ಕಳ್ಸಿದಾವೆಲ್ಲ ತೆಗ್ದು ತೆಗೆದು ಹಾಕೊಂಡಿವ್ನಿ. ನಮ್ಮ ನಮ್ಮ ಕಾರ್ಗೆ, ಅವರು ಅವ್ರ ಕಾರ್ಗೆ ಬಿಲ್ ಮಾಡಿಸಿರಲ್ಲ. ಎರಡು ಹೆಸ್ರದು ಸತೀಶ ಮುರಳಿ ಅಂತ. ಮುರಳಿ ಇವೆಲ್ಲ ಆ ಕಾರ್ಗೆ ಹಾಕ್ಸ್ತೆ, ಸತೀಶಂದು ಈ ಕಾರ್ಗೆ ಹಾಕ್ಸ್ತೆ, ಆಯ್ತೇ? ಹಾಂ, ಅದೇ ಮತ್ತೆ ಬೇರೆ ಯಾವ್ದಾರು ಆಗಿದ್ರೆ ಯಾಮಾರ್ತೀರ ಅನ್ಬೋದು. ಸೀರೆ ವಿಷಯದಲ್ಲಿ ಯಾಮಾರಿರೇ? ಅಮ್ಮ, ಎಲ್ಲ ಮಾತು ನೀವೇ ಆಡ್ತೀರಲ್ರಿ.
ಅಣ್ಣ ಅಣ್ಣ, ಅಲ್ಲಿ ನೋಡು, ಅವ್ರ ಗಾಡಿ ನಿಲ್ಸವ್ರೆ, ನಾವು ನಿಲ್ಸೋಣ ನಡಿಯೋ.
ಐ ಕಳ್ಳಿ, ಮ್ಯಾಲ್ ಮೇಲೆ ಏನೋ ಸುಮ್ಕಿರೋಳ್ ಥರ ಇದ್ಬಿಟ್ಟು ಮೆಲ್ಲ ನೋಡ್ಕೊಬಿಟ್ಟಿದೆ ಕಾರ್ ಯಾವುದು ಅಂತವ. ಒಳ್ಳೆ ನಿಲ್ಸೋರು ಅಂತ ಹೆಂಗಳ್ತಾಳ ನೋಡು.
ನಾನು ಅವ್ರ ಕಾರ್ ನೋಡ್ಕೊಂಡಲ್ಲ ಹೇಳಿದ್ದು. ಹೊಟ್ಟೆ ಹಸಿತದೆ, ಅದಕ್ಕೆ ಎಷ್ಟು ಬೇಗ ಹೋಟ್ಲು ಸಿಗ್ತದೆ ಅಂತ ನೋಡಿದೆ, ಅಲ್ಲೇ ಅವ್ರ ಕಾರ್ ನಿಂತಿತ್ತು ಅದಕ್ಕೆ.
ಓ ನಡೀರಿ, ಇನ್ನ ಒಡವೆ ಅಂಗಡಿಗೆ ಹೋಗ್ಬೇಕು. ಬೇಗ ಬೇಗ ನಿಲ್ಲಿಸ್ಬಿಟ್ಟು ಹೋಗಿ ತಿನ್ಬಿಟ್ಟು ಬರೋಣ.